ಸಮರ್ಥ ಒಬ್ಬನೇ ಚೆರಿ ಪಿಕ್ಕಿಂಗ್ ಮಾಡ್ತಾ ಇದ್ದಾನೆ. ತಗೋ, ಇನ್ನೊಂದು ತಗೋ. ಕಿತ್ಕೊಂಡು ಎಲ್ಲ ಎಷ್ಟು ಬೇಕೋ ನೀನು ಹೊಟ್ಟೆ ತುಂಬ ತಿನ್ಬಿಡು. ಡ್ಯಾನ್ಸ್ ಮಾಡು. ಪುಷ್ಪ ಪುಷ್ಪ ಅನ್ನ.
Hey guys, welcome to our very new vlog. ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತೇವೆ. ಇವತ್ತು ನಾವು ಮೂರು ಜನ ಹೊರಟಿದ್ದೀವಿ ಸ್ಟ್ರಾಬೆರಿ ಪಿಕ್ಕಿಂಗ್ಗೆ. ಇಲ್ಲೇ ಜಾಸ್ತಿ ದೂರ ಇಲ್ಲ, ಒಂದು 40 ಕಿಲೋಮೀಟ್ರ್ ದೂರದಲ್ಲಿ ಸೀಸನಲ್ಲಿ ಸ್ಟ್ರಾಬೆರಿ, ರ್ಯಾಸ್ಬೆರಿ, ಚೆರೀಸು, ಆ್ಯಪಲ್ ಎಲ್ಲ ಪಿಕ್ಕಿಂಗ್ ನಡೆಯುತ್ತೆ. ಸೊ ಇವತ್ತು ನಾವಿಲ್ಲಿ ಸ್ಟ್ರಾಬೆರಿ ಪಿಕ್ಕಿಂಗ್ನ ಮಾಡೋಕ್ಕೆ ಬಂದಿದ್ದೀವಿ ಸಮರ್ಥನ್ ಕರ್ಕೊಂಡು. ಯಾಕೆಂದ್ರೆ ಅವನಿಗೂ ಒಂದು ಆ್ಯಕ್ಟಿವಿಟಿ ಆಗುತ್ತೆ, ವೀಕೆಂಡು ಚೆನ್ನಾಗಿರುತ್ತೆ, ಅವನಿಗೂ ಒಂದು ನೇಚರು ಇದೆಲ್ಲ ಕೀಳೋದು ಎಲ್ಲ ಚೆನ್ನಾಗಿ ಗೊತ್ತಾಗುತ್ತೆ, ಅಭ್ಯಾಸ ಆಗುತ್ತೆ. ಇಲ್ಲಿ ಆ್ಯಕ್ಟಿವಿಟೀಸ್ನ ಎಕ್ಸ್ಪೀರಿಯೆನ್ಸ್ ಮಾಡಲಿ ಅಂತ ಕರ್ಕೊಂಬರ್ತಾಯಿದ್ದೀವಿ.
ಎಲ್ಲರೂ ಎಷ್ಟು ಬೇಕಾದ್ರೆ ಕೀಳ್ಕೊಬೇಕು ಅದೇನೆ.
ಸೊ ಅಲ್ಲಿ ಹೋಗೋಕ್ಕೆ ಫೀಲ್ಡ್ಗೆ ಹೋಗೋ ಅಂದರೆ ಏನು ಸ್ಟ್ರಾಬೆರಿ ಪಿಕ್ಕಿಂಗ್ ಇದೆ, ಆ ಫೀಲ್ಡ್ಗೆ ಹೋಗೋಕ್ಕೆ ಅಂತಲೇ ಇಲ್ಲೊಂದು ಚಿಕ್ಕ ಟ್ರ್ಯಾಕ್ಟ್ರ್ ಇರ್ತದೆ, ಟ್ರ್ಯಾಕ್ಟ್ರಲ್ಲಿ ಎಲ್ಲರೂ ಹೋಗ್ಬೇಕು.
ಮೇಘ, ಊಟ ಎಲ್ಲ ಮಧ್ಯಾಹ್ನ ನೀನ್ ಕೊಟ್ಟಿರೋ $42 ಅಷ್ಟು ತಿನ್ಕೊಂಡ್ ಬಾ.
ಸೊ ಅವೆಲ್ಲ ಎಕ್ಸ್ಪೀರಿಯೆನ್ಸ್ನ ಎಂಜಾಯ್ ಮಾಡಲಿ ಅಂತ ಅವನನ್ನು ಕರ್ಕೊಂಬಂದಿದ್ದೀವಿ. ಪರ್ ಹೆಡ್ $9 ಏನೋ ಬಿತ್ತು ಇದು ಒಬ್ರಿಗೆ, ಸಮರ್ಥಂಗೂ ಇನ್ಕ್ಲೂಡೆಡ್. ಒಂದು ವರ್ಷದೊಳಗಿದ್ರೆ ಮಾತ್ರ ಟಿಕೆಟ್ ಇರುತ್ತೆ. ಸೊ ಮೂರು ಜನ ತೊಗೊಂಡು ಈಗ ಹೊರಡ್ತಾ ಇದ್ದೀವಿ. ಒಂದು ಬ್ಯಾಸ್ಕೆಟ್ ಕೊಡ್ತಾರೆ, ಅದು ತುಂಬ ಎಷ್ಟು ಬೇಕೋ ತುಂಬ್ಕೊಂಡು, ಎಷ್ಟು ಹೊಟ್ಟೆ ತುಂಬ ಬೇಕೋ ತಿನ್ಕೊಂಡು ಅಲ್ಲೇ ಮಜಾ ಮಾಡ್ಕೊಂಡು ಎಷ್ಟೊತ್ತು ಬೇಕೋ ಇರ್ಬೋದು. ಏನು ಟೈಮ್ ಲಿಮಿಟ್ ಇಲ್ಲ, ಎಷ್ಟೊತ್ತು ಬೇಕೋ ಆಟ ಆಡ್ಕೊಂಬರ್ಬೋದು. ಸೊ ಅವ್ನಿಗೆ ಬೇಜಾರಾಗೋವರೆಗೂ ಇದ್ದು ಒಂದು ಔಟಿಂಗ್ ಆಗಲಿ ಅಂತೇಳಿ ಬಂದ್ವಿ. ಈ ಫಾರ್ಮ್ ಹೆಸರು ಡೌನೀಸ್ ಫಾರ್ಮ್ ಅಂತ. ಇದು ಕ್ಯಾಲೆಡನ್ ಅನ್ನೋ ಜಾಗದಲ್ಲಿದೆ. ಸೊ ಬೆಳಗ್ಗೆ 9 ಗಂಟೆಯಿಂದ ಸಂಜೆ 5 ಗಂಟೆವರೆಗೂ ಇರುತ್ತೆ. ಯಾರು ಎಷ್ಟೊತ್ತಿಗೆ ಬೇಕಾದ್ರೂ ಬಂದು ಎಷ್ಟೊತ್ತು ತನಕ ಬೇಕಾದ್ರೂ ಪಿಕ್ ಮಾಡ್ತಾ ಇರ್ಬೋದು ಸ್ಟ್ರಾಬೆರೀಸ್ನ. ನಾವು ಬಂದಾಗ ಅರೌಂಡ್ 11:30 12 ಗಂಟೆ ಆಗಿತ್ತು. ಇನ್ನೆಷ್ಟೊತ್ತು ನಾವು ಇಲ್ಲಿ ಎಲ್ಲ ಕಿತ್ತು ತಿನ್ನೋದಕ್ಕಾಗುತ್ತೆ, ಜಾಸ್ತಿ ಏನೂ ಮಾಡೋಕ್ಕಾಗಲ್ಲ. ಸೊ ಒಂದು ಅಟ್ಲೀಸ್ಟ್ ಮಧ್ಯಾಹ್ನದವರೆಗೂ ಮಾಡೋಣ ಅಂತ ಬಂದ್ವಿ. ಆಲ್ರೆಡಿ ಸಖತ್ತು ಜನ ಬಂದ್ಬಿಟ್ಟಿದ್ರು. ಬಿಸಿಲು ಅಂದರೆ ಬಿಸಿಲಿತ್ತು, ನೋಡೋಕ್ಕೆ ಖುಷಿಯಾಗುತ್ತೆ. ನಮ್ಮ ಊರಲ್ಲೆಲ್ಲ ಹೆಂಗೆ ಕೀಳ್ತಾರೆ, ಇಲ್ಲೂ ಹಂಗೆ ನಾವೇ ದುಡ್ಡು ಕೊಟ್ಟು ಕೀಳಂಗಾಗಿದೆ.
ಯಾಕೆ?
ತಿನ್ನು ಕಂದ.
ಸೂಪರ್ ಆಗಿದೆ.
ಚೆನ್ನಾಗಿದೆಯಾ ಕಂದ? ವಾ ವಾ, ಚೆನ್ನಾಗಿದೆ. ಹೆಂಗಿದೆ? ಡ್ಯಾನ್ಸ್ ಹೆಂಗ್ ಮಾಡ್ತೀಯಾ ತಿನ್ಬಿಟ್ಟು?
ನೀನೇ ಕಿತ್ಕೋ, ನೀನೇ ಕಿತ್ಕೋ ಕಂದ.
ಏ, ಅವನ್ಗೆ ಹೆಂಗ್ ಕಿತ್ಕತಾನೆ, ಕೆಟ್ಟೋಗಿರೋದು ಅದು.
ಅಲ್ಲಿದೆ ನೋಡು ಅಲ್ಲಿ.
ಇಲ್ಲಿ ಕಂದ ಕಿತ್ಕೊಬಾ,
ತಗೋ ತಗೋ.
ತಗೊಳ್ಳೋ.
ನೋಡ್ ಸಮರ್ಥ ನೋಡು.
ಸ್ಟ್ರಾಬೆರಿಗಿಂತ ಅವನಿಗೆ ಹುಲ್ಲಲ್ಲಿ ಅಟ್ರಾಕ್ಷನ್ ಜಾಸ್ತಿ ಆಗೋಗಿದೆ ಅನ್ನಿಸ್ತಾ ಇದೆ.
ಹೇಗಿದೆ ಕಂದ?
ವಾವ್.
ಹೇಗಿದೆ? ಕೀಳ್ತೀಯಾ? ಅವ್ನು ಕೀಳೋದು ಹೇಳ್ಕೊಡೆ.
ಕಂದ, ಇಲ್ಲಿದೆ ನೋಡಿ, ಇಲ್ಲಿ ನೋಡಿ, ಇಲ್ಲಿ, ಇಲ್ಲಿ ನೋಡಿ, ಇಲ್ಲಿ, ಇಲ್ಲಿ ನೋಡಿ, ಇಲ್ಲಿ ಪ್ಲಕ್. ಕಿತ್ಕೋ ಇದು, ತಗೋಬಾ.
ಕಿತ್ಕೋ ಬಾ.
ತಗೋಬಾ, ಕಿತ್ಕೋ, ಕಿತ್ಕೋ, ಇದು ಕಿತ್ಕೋ, ಇದು ತಗೋ. ಅದಲ್ಲ, ಇದು ತಗೋ, ಇದು ಇದು ತಗೊಳ್ಳೋ, ತಗೊಳ್ಳೋ. ಕಾಯ ಕಿತ್ಕೊಳ್ಳುತ್ತಿದ್ದು.
ಕಾಯಿ ಬಿಡಕ್ಕ.
ಕಂದ ಅದು. ಇದ್ ತಗೊಳ್ಳೋ, ಹಣ್ಣು ರೆಡ್ ರೆಡ್ ಕಲರ್ದು. ಇದ್ ತಗೋ, ಇದ್ ತಗೋ.
ಹಾ ಮಾಡ್ಕೋ.
ಫುಲ್ ಕಡ್ಡಿ ಸಮೇತ ತಿಂತೇನ ಇದು.
ಉಗಿತಾನ್ ಬಿಡು. ಕಂದ, ಹೆಂಗಿದೆ? ಚೆನ್ನಾಗಿದ್ಯಾ?
ವಾವ್.
ಚಾಂಪ್. ತಗೋ, ಇನ್ನೊಂದು ತಗೋ. ಕಿತ್ಕೊಂಡು ಎಲ್ಲ ಎಷ್ಟು ಬೇಕೋ ನೀನು ಹೊಟ್ಟೆ ತುಂಬ ತಿನ್ಬಿಡು. ಶರ್ಟ್ ಎಲ್ಲ ಕಲರ್ ಮಾಡ್ಕೊಂಡಿದ್ಯಾ ಆಗ್ಲೇ? ತಗೋ ಇನ್ನೊಂದು. ಏ, ಎಲ್ಲ ಬಿದ್ದೋಯ್ತು. ಖಾಲಿ. ವಾವ್. ಹಾ ಮಾಡ್ಕೋ. ತಗೋ ಅದ್ರೊಳಗೆ ಸ್ಟ್ರಾಬೆರಿ. ಹಾ ಮಾಡ್ಕೋ. ಹಾ ಮಾಡ್ಕೋ. ಹೆಂಗಿದೆ? ವಾವ್. ಡ್ಯಾನ್ಸ್ ಮಾಡು. ಪುಷ್ಪ ಪುಷ್ಪ ಅನ್ನ. ಏ ಯಾಕ್ರ ಮತ್ತೆ ಸನ್ ಗ್ಲಾಸ್ ಬಿದ್ದೋಯ್ತು.
ಪಾಪ ದಡ್ಡ.
ಇದು ಬೇಡ ಬಿಡು. ಆ.
ಡ್ಯಾಡಂಗೆ ತಿನ್ಸು ಕಂದ, ಡ್ಯಾಡಂಗೆ ಆ ಮಾಡ್ಸು. ಸ್ಟ್ರಾಬೆರಿ ಆ ಮಾಡ್ಸು ಡ್ಯಾಡಂಗೆ.
ಇಲ್ಲಿ ಇಲ್ಲಿ ನಂಗೆ ಆ ಮಾಡಿಸ್ಬೇಕು ನೀನು. ತಗೋ, ಆ ಮಾಡಿಸು. ಆ.
ಡ್ಯಾಡಂಗೆ ಆ ಮಾಡ್ಸು. ಆ ಮಾಡ್ಸು ಡ್ಯಾಡಂಗೆ.
ಆ. ಇಲ್ಲಿ ನೋಡಿ ಇಲ್ಲಿ.
ಸಮರ್ಥ ಒಬ್ಬನೇ ಚೆರಿ ಪಿಕ್ಕಿಂಗ್ ಮಾಡ್ತಾ ಇದ್ದಾನೆ. ಸಾರಿ, Strawberry Picking ಮಾಡ್ತಾ ಇದ್ದಾನೆ.
ಸಮರ್ಥ, ಸಮರ್ಥ, ಯಾಕೆ ಒಬ್ಬನೇ ಹೋಗಿದ್ಯಾ ಅಲ್ಲಿ? ನಿಧಾನಕ್ಕೆ ಹೋಗು.
ಒಂದು ಸೆಕೆಂಡ್. ಓಡು ಓಡು ಓಡು, ರನ್ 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 ಮಾಡು.
ಹಿಂದ್ಗಡೆ ಎಲ್ಲ ಸ್ಟ್ರಾಬೆರಿ ಅಂಟ್ಕೊಂಡ್ಬಿಟ್ಟಿದೆ.
ಸಮರ್ಥ.
ಸ್ಟ್ರಾಬೆರಿಯನ್ನು ನಾವೆಲ್ಲ ಪಿಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅವನು ಒಂದು ಸ್ವಲ್ಪ ಹೊತ್ತು ಅದ್ರ ಜೊತೆ ಪಿಕ್ ಮಾಡೋದು ಎಲ್ಲ ಮಾಡ್ತಾಯಿದ್ದ, ಆಟ ಆಡ್ತಾಯಿದ್ದ, ಅಲ್ಲೇ ಕೀಳ್ತಾಯಿದ್ದ. ಸ್ಟ್ರಾಬೆರೀಸ್ನು ತುಂಬ ಚೆನ್ನಾಗಿ ತಿಂತಾಯಿದ್ದ. ಇಷ್ಟ ಅಂದರೆ ಇಷ್ಟ ಆಯಿತು. ಅವನಂತೂ ಇವತ್ತು ಹೊಟ್ಟೆ ತುಂಬ ಬರೀ ಇದನ್ನೇ ತಿಂದ್ಬಿಟ್ಟಿಯಾನೆ. ಹೋಪ್ಫುಲ್ ಏನೋ ಕೋಲ್ಡ್ ಆಗ್ದಲೇ ಇದ್ದರೆ ಸಾಕು ಅನಿಸುತ್ತೆ. ಫಸ್ಟ್ ಟೈಮ್ ಅವ್ನಿಗೆ ನಾವು ಇಷ್ಟೊಂದು ಸ್ಟ್ರಾಬೆರಿನೂ ತಿನ್ನೋಕೆ ಕೊಟ್ಟಿರೋದು. ಹೊಟ್ಟೆ ತುಂಬ ಊಟದ ಬದಲು ಅದನ್ನೇ ತಿಂದ್ಬಿಟ್ಟಿಯಾನೆ ಫುಲ್ಲು. ಆಯಿತು, ಅವನಿಗೆ ಹೊಟ್ಟೆ ತುಂಬ್ತಾ, ಆದರೆ ಸ್ಟ್ರಾಬೆರಿಗೆ ತೆಗಿ ಕೀಳೋಕ್ಕೂ ಇಂಟ್ರೆಸ್ಟ್ ಇಲ್ಲ. ಅವ್ನು ನೋಡಿದ್ರೆ ಇಲ್ಲಿ ಹುಲ್ಲೆಲ್ಲ ಕೀಳ್ತಾ ಇದ್ದಾನೆ. ಅದನ್ನೇ ಏನಕ್ಕೆ ಕೀಳಕ್ಕೆ ಬಂದು ಏನಕ್ಕೆ ಕೀಳ್ತಾ ಇದೀವೋ ಅನ್ನೋ ಅಂತ ಅನಿಸುತ್ತೆ. ಬೇಡ ಕಣೋ, ಇದ್ರಲ್ಲಿ ಆಟ ಆಡಬೇಡ ಜಾಸ್ತಿ, ಏನು ಮೈಯೆಲ್ಲ ಕಡ್ತ ಆಗುತ್ತೆ ಅಂತ ಹೇಳಿದ್ರು ಕೇಳ್ತಾ ಇಲ್ಲ. ಎಲ್ಲಿ ಕೇಳ್ತಾನೆ ಅವನು? ಅವ್ನು ಹೇಳಿದ್ದು ಯಾವತ್ತೂ ಕೇಳಲ್ಲ. ಅದಕ್ಕೆ ಎಷ್ಟು ಹೆಂಗಾರು ಮಾಡಲಿ ಅಂತ ಬಿಟ್ಟಿದ್ದೀವಿ. ಯಾಕೆಂದರೆ ಒಂದು ಸಲ ಅವ್ನಿಗೆ ಆ ಥರ ಎಕ್ಸ್ಪೀರಿಯೆನ್ಸ್ ಆದರೆ ನೆಕ್ಸ್ಟ್ ಟೈಮ್ ಅಟ್ಲೀಸ್ಟ್ ಹಾಗೆ ಮಾಡಲ್ಲ ಅಂತ. ಆಮೇಲೆ ಎಷ್ಟು ಕಾಯೋದು ಅವ್ನು ಹಂಗೆ ಬಿಟ್ಟು ಆಮೇಲೆ ಎತ್ಕೊಂಡು <laughs> ಮತ್ತೆ ಹೊರಗಡೆ ಬಂದ್ವಿ. ಒಂದು ಸ್ವಲ್ಪ ಹೊತ್ತು ಆಟ ಆಡಿಸಿ ಮತ್ತೆ ಇಲ್ಲಿ ಪಿಕ್ ಮಾಡೋಣ, ಇನ್ನೂ ಬ್ಯಾಸ್ಕೆಟ್ ಫುಲ್ ಆಗಿರಲಿಲ್ಲ ಅಂತ ಬಂದರೆ ಅವ್ನು ಮತ್ತೆ ಅದೇ ಕೆಲಸನೇ ಮಾಡ್ತೀಯಾನೆ. ಅವ್ನಿಗೆ ಸ್ಟ್ರಾಬೆರಿ ಪಿಕ್ ಮಾಡೋಕ್ಕಿಂತ ಈ ಹುಲ್ಲು ಜೊತೆ ಆಟ ಆಡೋದೇ ಭಾಳ ಖುಷಿ ಕೊಡ್ತಾಯಿತ್ತು. ಎಷ್ಟೊತ್ತಿದ್ರಲ್ಲೇ ಇದೇ ಕೆಲಸ ಮಾಡ್ತಾಯಿದ್ದ, ಆಟ ಆಡಿ ಆಟ ಆಡಿ ಆಟ ಆಡಿ ಹುಲ್ಲಲ್ಲಿ. ಅವನು ಆಟ ಆಡೋದು ನೋಡಿದ್ರೆ ಭಾಳ ಖುಷಿ ಆಗುತ್ತೆ ನನಗಂತೂ. ಎಷ್ಟು ಬೇಗ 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 ಸಖತ್ ಬೇಗ ಎವ್ರಿ ಡೇ ಗ್ರೋ ಆಗ್ತಿರೋದು ನೋಡಿದ್ರೆ ಕಣ್ಮುಂದೆನೇ ವಾವ್ ಅನಿಸುತ್ತೆ. ಸೊ ಆದಷ್ಟು ಬೇಗ ಇಂಡಿಯಾಗೆ ಅವನ್ನೂ ಕರ್ಕೊಂಡೋದ್ರೆ ಎಲ್ಲರೂ ಇವನ ಆಟ ಪಾಠಗಳನ್ನ ನೋಡೋಕ್ಕೆ ಭಾಳ ಖುಷಿ ಆಗುತ್ತೆ. ಸೊ ನೋಡೋಣ ಯಾವಾಗ ಆಗುತ್ತೆ, ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗನೆ ನಾವು ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ನೋಡೋಣ ಏನೇನಾಗುತ್ತೆ ಅಂತ. ಅಲ್ಲಿವರೆಗೂ ಇವನ್ನ ಇಲ್ಲೇ ಸಂಭಾಳಿಸ್ಕೋಬೇಕಾಗತ್ತೆ. ಬೇಡ ಬೇಡ ಅಂದರೂ ಕೇಳಲ್ಲ ನಮ್ಮ ಹುಡುಗ. ಮೇಘ ಅಂತೂ ಸ್ಟ್ರಾಬೆರಿ ಪಿಕ್ಕಿಂಗ್ಗೆ ಸ್ಟ್ರಾಬೆರಿ ಕಲರ್ ಡ್ರೆಸ್ ಹಾಕೊಂಬಂದಿದ್ದಾಳೆ. ನಾನು ಸ್ಟ್ರಾಬೆರಿ ಪಿಕ್ಕಿಂಗ್ ಮಾಡ್ಬೇಕಾದ್ರೆ ಸೇಮ್ ಕಲರ್ ಡ್ರೆಸ್ ಇರಬೇಕು ಅಂತ ಹುಡುಕೊಂಡು ಹಾಕೊಂಡು ಬಂದಿದ್ದಾಳೆ. ಸೊ ಅವಳು ಎಲ್ಲ ಪಿಕ್ ಮಾಡ್ತಾಯಿದ್ದಾಳೆ. ನಮ್ಮ ಮೂರು ಜನಕ್ಕೂ ಸೇರಿ ಒಂದು ಬ್ಯಾಸ್ಕೆಟ್ ತೊಗೊಂಡಿದ್ವಿ. ಸೊ ಇನ್ನೇನು ಮನೆಗೆ ಹೋಗು, ಇನ್ನೇನು ಇಲ್ಲಿ ಎಷ್ಟು ಬೇಕೋ ಅಷ್ಟು ತಿಂದಿರೋದ್ರಿಂದ ಮನೇಲೇನು ಜಾಸ್ತಿ ತಿನ್ನಲ್ಲ, ಹಾಗಾಗಿ ಒಂದು ಬ್ಯಾಸ್ಕೆಟ್ ಏನಫು. ಏನಂದರೆ ಸಮರ್ಥನ ಓಪನ್ ಫೀಲ್ಡಲ್ಲಿ ಬಿಟ್ಬಿಟ್ರೆ ಹೇಗೆ ಬೇಕೋ ಹಾಗೆ ಆರಾಮಾಗಿ ಆಟ ಆಡ್ಕೊಂಡಿರ್ತಾನೆ, ಏನೂ ರಿಸ್ಟ್ರಿಕ್ಷನ್ಸ್ ಇಲ್ಲ. ಮನೇಲಾದ್ರೆ ಅದು ಬೇಡ ಇದು ಬೇಡ ಅನ್ಬೇಕು, ಅಟ್ಲೀಸ್ಟ್ ಅದಕ್ಕೆ ಹೊರಗಡೆ ಬಂದುಬಿಟ್ಟು ಅವ್ನ ಆರಾಮಾಗಿ ಹೆಂಗೆ ಬೇಕೋ ಹಂಗೆ ಆಟ ಆಡ್ಕೊಳಕ್ಕೆ ಬಿಟ್ಬಿಡಿ. ಹೊರಗಡೆ ಅಂತೂ ಸಖತ್ತು ಗಾಳಿ, ಏನೂ ಕೇಳಿಸ್ತಾನೆ ಇರಲಿಲ್ಲ ಮಾತು.
ಬಾ, ಇಲ್ಲಿ ಹಾಕು. ಹಾಂ, ಅದನ್ನ ತಗೊಂಡೋಗಂಗಿಲ್ಲ, ಕೊಡ್ತೀನಿ, ಇಲ್ಲಿ ಹಾಕು, ಓಕೆನಾ?
ತಿನ್ನಕ್ಕೊಂದು ಕೊಡ್ಬೇಕಂತ ಅವನ್ಗೆ.
ಅದಕ್ಕೆ ತಿಂದು ತಿಂದು ಸಾಕಾಯ್ತು.
ಏ ಎಸಿ ಬಿಡ ಎಸಿ ಬಿಡ, ಮತ್ತಮೇಲೆ ಕೀಳ್ಬೇಕಾತಲ್ಲ.
ಇಲ್ಲಿ ಹಾಕು, ಇಲ್ಲಿ ಹಾಕು.
Very good,
ಜಾಣ, good job.
good job. ಅವ್ನ ಕೂದಲೆಲ್ಲ ಆಗ್ಲೇ ಬಿಚ್ಕೋತು.
ಇಲ್ಲಿ ಇಲ್ಲಿ
ಹಾಕದ್ರೊಳಗೆ.
ಹಾಕು ಇದ್ರೊಳಗಡೆ.
ಹಾಂ,
Good job.
ಹಾ, ಎಲೆ ಎಲ್ಲ ಕೀಳ್ಬಾರ್ದು, ಇದು ಬರೀ ಇದು ಅಷ್ಟೆ. Good job. ಜಾಣ ಬಂಗಾರ. ಆಯ್ತಾ ಕಂದ ಸ್ಟ್ರಾಬೆರಿ ಪಿಕ್ಕಿಂಗು? ಹಾ,
ಏಯ್.
ಏ, ಸ್ಟ್ರಾಬೆರಿ ಪಿಕ್ಕಿಂಗ್ ಬನ್ರಿ ಅಂದ್ರೆ ಇದೇನು ಮಾಡ್ತಿದ್ದೀರಾ ಇಬ್ರು? ಆಯ್ತಾ? ಬೀಳ್ಸ್ಬೇಡ, ನಿಧಾನ, ಭಾರ ಇದೆ. Good job. ಏನದು?
ಸ್ಟ್ರಾಬೆರಿ ಅಂತೂ ಫುಲ್ ಪಿಕ್ ಮಾಡಿದ್ದಾಯಿತು, ಬ್ಯಾಸ್ಕೆಟು ಫುಲ್ ಆಯಿತು. ಸೊ ಬಂದಿದ್ದ ಕೆಲಸನೂ ಆಯಿತು, ಹೊಟ್ಟೆ ತುಂಬ ತಿಂದಿದ್ದು ಆಯಿತು. ಅವನು ಸಖತ್ ಮಜಾ ಮಾಡ್ದೆ. ಸೊ ಇನ್ನೇನು ವಾಪಸ್ ಹೊರಡೋ ಟೈಮ್ ಆಗಿದೆ. ಹೊರಡೋಕೆ ಮುಂಚೆ ಒಂದು ಸ್ಟ್ರಾಬೆರಿ ಮುಂದೆ ಸ್ಟ್ರಾಬೆರಿ ಫಾರ್ಮ್ ಜೊತೆ ಒಂದು ಫೋಟೋ ತೆಕ್ಕೊಳ್ಳೋಣ ಅಂತ ತೆಕ್ಕೊಂಡು, ಸೊ ಮಜಾ ಮಾಡ್ಕೊಂಡು ಇವತ್ತಿನ ದಿನ ಸಖತ್ ಎಂಜಾಯ್ ಮಾಡ್ಕೊಂಡು ಖುಷಿ ಖುಷಿಯಾಗಿ ಬಂದ್ವಿ. ಖುಷಿ ಖುಷಿಯಾಗಿ ಆಟಾಡ್ಕೊಂಡು ಅವನು ಸಖತ್ ಅಂದರೆ ಸಖತ್ ಎಂಜಾಯ್ ಮಾಡ್ದೆ. ಸೊ ಗೈಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಆಗ್ತಾ. ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಆಗಿ. See you guys in the next vlog. Bye.